ನಡೀತಾ ಇದೆ. ರಾಜಕೀಯದಲ್ಲಿ ಯಾರು ಬೆಳೀತಾರ ಹೆಚ್ಚು ಅವ್ರನ್ನ ತುಳಿಯುವಂಥ ಪ್ರಯತ್ನ ನಡೀತಾ ಇದೆ. ಇದೇನು ಹೊಸದಲ್ಲ ನಮ್ಮ ರಾಜ್ಯದಲ್ಲಿ. ಅದಕ್ಕೆ ಕಡಿವಾಣ ಹಾಕ್ಬೇಕಂತ ನಾ ಹೇಳಿದ ನಂತರ ಸದನದಲ್ಲಿ ಕೂಡ ಅದರ ಬಗ್ಗೆ ಚರ್ಚೆ ಆಗಿದೆ. ಮತ್ತು ರಾಜಣ್ಣವರು ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ ಏನಾಗಿದೆ ಅಂತ. ಅದಕ್ಕೆ ಹೋಮ್ ಮಿನಿಸ್ಟರ್ ಕೂಡ ಅವ್ರು ದೂರು ಕೊಟ್ಟರೆ ತನಿಖೆ ಮಾಡ್ತಾರೆ ಅಂತೇಳಿ ನಾನು ಕೂಡ ಅದನ್ನೇ ಹೇಳಿದ್ದೆ. ಅವ್ರು ದೂರು ಕೊಡ್ಲಿಕ್ಕೆ ನಾವು ಮನವಿ ಮಾಡಿದ್ದೀವಿ ಅವ್ರಿಗೆ ಅಂತ ಹೇಳಿದ್ದೀನಿ. ಆದಷ್ಟು ಬೇಗ ಕೊಟ್ಟರೆ ಒಳ್ಳೆಯದು, ಯಾಕಂದರೆ ದೂರು ಕೊಡದೆ ತನಿಖೆ ಮಾಡ್ಲಿಕ್ಕೆ ಆಗೋಲ್ಲ. ಕೊಟ್ಟರೆ ಒಂದು ಅದಕ್ಕೆ ಇತಿಶ್ರೀ ಹಾಡಬಹುದು ಅಂತ ನಮ್ಮದೊಂದು ಆಸೆ ಇದೆ. ಇದು ಎಲ್ಲ ಪಕ್ಷಕ್ಕೂ ಒಂದು ಪಿಡುಗು, ಕ್ಯಾನ್ಸರ್ ಇದ್ದಂಗೆ. ಯಾಕಂದರೆ ದ್ವೇಷ ಸಾಧಿಸಲಿಕ್ಕೆ ನೇರವಾಗಿ ಆಗದೇ ಇದ್ರು ಈ ರೀತಿ ಮಾರ್ಗದಿಂದ ಮಾಡುವಂಥ ಪ್ರಯತ್ನ ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಕೆಲವು ಹೊರಗಡೆ ಬಂದಿದೆ, ಕೆಲವು ಹೊರಗಡೆ ಬಂದಿಲ್ಲ. ಸಿಡಿಗಳು ಕೆಲವು ಹೊರಗೆ ಬಂತು, ಸುಮಾರು ಬರದೇ ಬ್ಲ್ಯಾಕ್ ಮೇಲ್ ಮಾಡುವಂಥ ಪ್ರಯತ್ನ ಆಗಿದೆ. ಸೊ ಒಂದು ಸಾರಿ ಆಗ್ಬೇಕದು.
ಇಷ್ಟೊಂದು ಕೀಳುಮಟ್ಟ ಸರ್, ಇಷ್ಟೊಂದು ಕೀಳುಮಟ್ಟದ ರಾಜಕಾರಣ ಬೇಕಾ?
ಬೇಕನ್ನ ಏನು ನೋಡ್ಬೇಕಲ್ಲ, ಅವ್ರು ಸಿಕ್ಕ ಮ್ಯಾಗ ಅವ್ರನ್ನೇ ಕೇಳ್ಬೇಕಾ, ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಯಾವ ಪಕ್ಷದಲ್ಲಿದ್ದಾರೆ, ಇನ್ನು ಅವ್ರನ್ನೇ ಕೇಳಬೇಕಲ್ಲ. ಅವ್ರು ಯಾಕೆ ಮಾಡ್ರು, ಏನು ಅವ್ರ ಉದ್ದೇಶ ಇತ್ತು, ಅವ್ರು ಸಾಧಿಸೋದಾರ ಏನಿತ್ತು, ಅವರೇ ಹೇಳ್ಬೇಕಾಗ್ತತೆ. ಅದಕ್ಕೆ ನಾವು ಕೂಡ ತನಿಖೆಗೆ ಒತ್ತಾಯ ಮಾಡ್ತಾ ಇದೀವಿ.
ಸರಿ,
ಸರ್, ಇದನ್ನ ತಾವು ಯಾಕಂತಂದ್ರೆ ಈಗ ಸಚಿವರೊಬ್ರು ರಾಜಣ್ಣ ಆಯ್ತು, ಮತ್ತೊಬ್ರು ಈಗ ಇನ್ನೊಬ್ರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇವ್ರನ್ನ ಇದನ್ನ ಮಾಡ್ಕೋತ ಹೋದ್ರ ಇದನ್ನ ಸರ್ಕಾರ ತಾವೇನು ಒತ್ತಾಯ ಮಾಡ್ತಾರೆ ಸರ್?
ಹೇಳಿದ್ರಲ್ಲ, ಅದಕ್ಕೆ ನಾವು ನಿನ್ನೆ ಕೂಡ ಹೇಳಿದ್ವಿ ರಾಜಣ್ಣ ಅವ್ರಿಗೆ, ನೀವು ಕಂಪ್ಲೇಂಟ್ ಕೊಡಬೇಕಂತ. ಕೊಡ್ತೀವಂತ ಇವತ್ತು ಒಪ್ಕೊಂಡಾರ. ಕೊಟ್ಟ ಮೇಲೆ ನೋಡೋಣ ಅದು ಯಾವ ರೀತಿ ತನಿಖೆ ಯಾವ ರೀತಿ ಆಗ್ಬೇಕು, ಹೇಗಾಗಬೇಕು ನೋಡೋಣ. ಅದು ಇನ್ನೂ ಟೈಮ್ ತೊಗೊಳೋದಂಥದ್ದು.
ಸರ್, ಹಿಂದೊಂದು ಬಾರಿ ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಪ್ರಭಾವಿ ರಾಜಕಾರಣಿ, ಅದರಲ್ಲೂ ಒಂದು ಮನೆತನವನ್ನ ಕಟ್ಟಿ ಹಾಕ್ಬೇಕು ಅಂತೇಳಿ ಒಂದು ಹಿಂದೂ ಒಂದು ಈ ಪ್ರಯೋಗ ಆಗಿತ್ತು
ಆಗಿದಲ್ಲ, ಪ್ರಯೋಗ ಆಗಿದೆ, ಅವಾಗ ಕೂಡ ಆಗಿದೆ. ಸೊ ತಮ್ಗೆ ಯಾರ್ಯಾರು ಬೇಡವೋ ರಾಜಕೀಯದಲ್ಲಿ ಅವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಈ ಮುಖಾಂತರ ಸಿಡಿ ಮುಖಾಂತರ ನಡೀತಾ ಇದೆ. ಅದಕ್ಕೆ ಇದು ಬ್ರೇಕ್ ಆಗಲೇಬೇಕು.
ಸರ್. ಏನ್ ರಾಜಕಾರಣಿಗಳೇ ಇಟ್ಕೊಂಡು ಇದನ್ನ ಇನ್ನೊಬ್ಬ ರಾಜಕಾರಣಿ ಹಣಿಲಿಕ್ಕೆ ಇದನ್ನ ಮಾಡ್ತಾ
ಹಿಂದೆ
ಹೌದು, ಇದರಲ್ಲಿ ರಾಜಕಾರಣಿ ಬಿಟ್ಟರೆ ಬೇರೆ ಅವ್ರಿಗೇನು ಯಾರು ಇಂಡಸ್ಟ್ರಿಯಲಿಸ್ಟ್ ಸಂಬಂಧ ಇಲ್ಲ, ಅಧಿಕಾರಿಗಳ ಸಂಬಂಧ ಇಲ್ಲ.
ಇದ್ದಾರ
ರಾಜಕಾರಣಿಗಳಿರೋದು ರಾಜಕಾರಣಿಗಳೇ. ಅವರೇ ಇದ್ದಾರೆ, ಅವರನ್ನ ಪತ್ತೆ ಹಚ್ಬೇಕಷ್ಟೇ ಈಗ.
ಸರ್? ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಬಹಳಷ್ಟು ಏನಂತಂದ್ರೆ ಒಬ್ಬ ಮಹಾನಾಯಕ ಈ ಸಿಡಿ ಫ್ಯಾಕ್ಟರಿಯನ್ನ ನಡೆಸ್ತಾ ಇದ್ದಾನೆ ಅಂತ ಬಹಳ ವರ್ಷದಿಂದ ರಾಜಕಾರಣದಲ್ಲಿ ಬೆಳಗಾವಿಯಲ್ಲಿ ಚರ್ಚೆ ಆಗ್ತಾ ಇತ್ತು.
ರಮೇಶ್
ಇದ್ರ ಹಿಂದನೂ ಒಬ್ಬ ಮಹಾನಾಯಕ ಏನಾದ್ರೂ ಇರ್ಬೋದು ಸರ್?
ಇಲ್ಲ, ಯಾಕೆ ನಾವು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ, ತನಿಖೆ ಒತ್ತಾಯ ಮಾಡೋದು ಅಧಿಕಾರಿ. ಈಗ ನಾನು ಹೇಳೋದು ರಾಜಕೀಯವಾಗಿ ಆಗ್ತದೆ. ಒಂದು ಏಜೆನ್ಸಿ ಪೊಲೀಸರ ಅದು ತನಿಖೆ ಮಾಡಿದ್ರೆ ಅದು ನಿಜ ಇರ್ತದೆ.
ಸರ್, ಇದು ಒಂದಾಯ್ತು ಸರ್. ಈಗ ಏನಾದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಇದನ್ನ ಏನಾದ್ರೂ ತಮ್ಮ ಪಕ್ಷದ ವರಿಷ್ಠರಿಗೆ, ದೆಹಲಿ ನಾಯಕರಿಗೆ ಏನಾದ್ರೂ ಮುಟ್ಟಿಸುವಂತ ಪ್ರಯತ್ನ ಆಗತ್ತಾ ಸರ್?
ಮಾಡ್ತಾರೆ, ಮಾಡಲೇಬೇಕಾಗ್ತದೆ, ಅವ್ರಿಗೆ ಒತ್ತಾಯ ಮಾಡಬೇಕಾಗ್ತೈತೆ. ಯಾಕಂದ್ರೆ ಈ ರೀತಿ ಆಗಬಾರ್ದು.
ಒತ್ತಾಯ ಮಾಡಲೇಬೇಕು. ಹೈಕಮಾಂಡ್ ಕೂಡ ಇದನ್ನ ಗಮನ ಸೆಳೆಯುವಂಥ ಪ್ರಯತ್ನ ಆಗ್ಬೇಕು.
ಸರ್, ರಮೇಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿ ಇದೆ, CBI ತನಿಖೆ ಮಾಡಬೇಕು ಮಾಡಬೇಕು ಅಂತ ಹೇಳಿ.
ಸಿಬಿಐ ತನಿಖೆಗೆ ಬಹಳ.
ಆದ್ರೆ ಆವಾಗ ಯಾರು ಅವ್ರ ಮಾತು ಕೇಳಲಿಲ್ಲ ಅಂತ. ಈಗ ಮತ್ತೆ ಈ ರೀತಿ.
ಮತ್ತೆ ಬಂದಿರಲ್ಲ, ಈಗ ಸದ್ಯನಾಗ ಮತ್ತೆ ಬಂದಿದೆ. ಈಗ ರಮೇಶ್ ಜಾರಕಿಹೊಳಿ ತನಗೆ ಆಯಿತು, ಈಗ ಮತ್ತೆ ರಾಜನ ಮುಖಾಂತರ ಮತ್ತೆ ಈಗ ಈ ರಾಜನ ಅಟೆಂಪ್ಟು ಕೊನೆಯದಾಗಬೇಕು. ಮತ್ತೆ ಯಾರು ಯಾರಿಗೆ ಅಟೆಂಪ್ಟ್ ಮಾಡಬಾರ್ದು, ರಾಜಣ್ಣನೇ ಕೊನೆಯ ಎಪಿಸೋಡ್ ಆಗಬೇಕು.
ಇದು ಒಂದೇ ಪಕ್ಷಕ್ಕೆ ಸೀಮಿತ ಇದೆ ಸರ್?
ಇಲ್ಲ ಇಲ್ಲ, ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ. ಹಿಂದೆ ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿಯನ್ನ ಕೊನೆಯವರೆಗೆ ಬ್ಲಾಕ್ ಮಾಡಿ ಬೊಮ್ಮಾಯಿ ಮೇಲೆ ಸಾಕಷ್ಟು ಒತ್ತಡ ಮಾಡಿ ಅವ್ರ ಕಡೆ ಕೆಲಸ ಮಾಡುವಂಥ ಪ್ರಯತ್ನ ಕೂಡ ಆಗಿದೆ. ಅವರಲ್ಲಿ ಪ್ರಭಾವಿ ಸಚಿವರನ್ನ CD ಮಾಡಿ ಅವ್ರನ್ನ ಬೆದರಿಸುವಂಥ ಪ್ರಯತ್ನ ಆಯಿತು. ಅದರಿಂದ ಸಾಕಷ್ಟು ಲಾಭ ಪಡೆಯುವಂಥ ಪ್ರಯತ್ನ ಕೂಡ ಸರ್ಕಾರದಲ್ಲಿ ಆಗಿದೆ. ಸೊ ಅಂಥ ಬೇರೆ ಬೇರೆ ಸರ್ಕಾರಗಳಲ್ಲಿ ಕೂಡ ಇಂಥ ಪ್ರಯತ್ನಗಳಾಗಿದೆ.
ಸರ್, ಇದು ತನಿಖೆ ಆಗಬೇಕು ಅಂತ ಹೇಳಿ ತಾವೇನು CBI ತನಿಖೆ ಅಥವಾ ದೊಡ್ಡ ಮಟ್ಟದ ತನಿಖೆ ಆಗಬೇಕು,
ಹೇಳಿದ್ರೆ ತನಿಖೆ ಆಗಲ್ಲ. ಉನ್ನತ ಮಟ್ಟದ ಹೇಳಿದೆ ನೋಡ, ಸರ್ಕಾರ ಯಾವ ಮಟ್ಟಕ್ಕೆ
ಆ ಪ್ರಬಲ ನಾಯಕರು ಹೊರಗೆ ಅವ್ರ ಹೆಸರು ಹೊರಗಡೆ ಬರಬೇಕು ಅಂತ ಹೇಳಿ ಏನಾದ್ರು?
ಖಂಡಿತ ಬರಲೇಬೇಕು, ಖಂಡಿತ ಬರಲೇಬೇಕು, ತನಿಖೆ ಆಗಬೇಕು. ಮತ್ತು ನಾವಿಷ್ಟೆಲ್ಲ ಮಾಡಿದ್ದೆಲ್ಲ 30 ವರ್ಷದಿಂದ ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ಟಿರ್ತೀವಿ, ಶಾಸಕರಾಗಿರ್ತೀವಿ, ಮಂತ್ರಿಗಳಾಗಿರ್ತೀವಿ. ಇದೇನೋ ಒಂದು ಈ ಥರ ಮಾಡೋದ್ರಿಂದ ಸೊ ಅವ್ರ ಇಡೀ ಪೊಲಿಟಿಕಲಿ ಕ್ಯಾರಿಯರ್ ಕೊಲ್ಯಾಪ್ಸ್ ಆಗ್ತದೆ. ಸೊ ಅದಕ್ಕೆ ತನಿಖೆ ಆಗಲೇಬೇಕು. ಇದು ಯಾರಿದ್ದಾರೆ ಹಿಂದೆ ಹೊರಗೆ ಬರಲೇಬೇಕು.